ಏನ್ ಅವನ್ ಆಸ್ತಿ ಫೈಟ್ ಮಾಡುವ ಏನಿಲ್ಲ ನಾವ್ ಯಾವ್ದೋ ಫೋಟೋ ಶೂಟ್ ಮಾಡ್ಬೇಕಾದ್ರೆ ಇಬ್ಬರು ಕಿತ್ತಾಡ್ತಾ ಇರ್ತೀವಿ ಈ ಎಕ್ಸ್ಪ್ರೆಷನ್ ಇಷ್ಟ ಇದಿಷ್ಟ ಈ ಫೋಟೋ ಇಷ್ಟ ಈ ಫೋಟೋ ಇಷ್ಟ ಇದಿಷ್ಟೇ ನಮ್ಮ ಮಧ್ಯೆ ಅಂದ್ರೆ ಸಿನಿಮಾದಲ್ಲಿ ಮ್ಯಾಟ್ನಿಂದ ಓದಿತ್ತು ನಮಗೆ ಅಯೋಗ್ಯದಲ್ಲಿ ಓದಿತ್ ನಮ್ಗೆ ಈಗಲೂ ಅದೇ ಇದೆ ಅಷ್ಟೇ ಬೇರೆ ಅಲ್ಟಿಮೇಟ್ಲಿ ಸಿನಿಮಾಗೋಸ್ಕರನೇ ಕಿತ್ತಾಡ್ತಿರೋದಷ್ಟು ಎಲ್ರಿಗೂ ಗೊತ್ತಿದೆ ಎಲ್ರಿಗೂ ಗೊತ್ತಿದೆ ಇವ್ರದ್ದು ಕಾಟ ಜಾಸ್ತಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತು ನಮ್ಮ ನಮ್ಮೊಬ್ರಿಗೆ ಎಲ್ಲ ಇವ್ರಿಬ್ರಿಗೆ ಎಲ್ಲ ಇಲ್ಲಿರೋ ಎಲ್ಲ ಮಾಧ್ಯಮದವರೆಗೂ ಗೊತ್ತು ಎಷ್ಟು ಕಟ್ಟ ಕೊಡ್ತಾರೋ ಅವರು ಅಂತ ಮೇಡಮ್ ಮೇಡಮ್ ನಾಳೆ ಪೋಸ್ಟ್ ಮಾಡಿ ಮೇಡಮ್ ಮೇಡಮ್ ಇದು ಮಾಡಬೇಕು ಅದೆಷ್ಟು ಜನ ಬ್ಲಾಕ್ ಮಾಡಿದಾರೋ ಅವ್ರ ನಂಬರ್ನ ಅಷ್ಟು ಬ್ರಾಡ್ಕಾಸ್ಟ್ ಮಾಡ್ತಿರ್ತಾರೆ ಬಟ್ ಎಂಡ್ ಆಫ್ ದ ಡೇ ನಾವು ಕಿತ್ತಾಡ್ತಿರೋದು ಸಿನಿಮಾಗಾಗಿ ಸಿನಿಮಾಗೋಸ್ಕರ ಬಿಕಾಸ್ ಸಿನಿಮಾ ಚೆನ್ನಾಗಿ ಬರಲಿ ಅಂತ ನಮ್ಮ ಪರ್ಸನಲ್ ಲೈಫಲ್ಲಿ ಈ ನಾವೇನು ಕಿತ್ತಾಡೋ ನಾವು ಯು ಆಲ್ ಅ ವೆರಿ ಗುಡ್ ಫ್ರೆಂಡ್ಸ್ ಅಲ್ವಾ ಅಲ್ಲ ಅಲ್ಲ ನೀವು ಅಮ್ಮ ನೀವು ಇವ್ರು ಫಸ್ಟ್ ಒಂದು ಮದುವೆ ಮಾಡಿಸಿ ನಿಮಗೆ ದಯವಿಟ್ಟು ಇವ್ನ ಟಾರ್ಚರ್ ತಪ್ಪು ನಮಗೆ ಬೆಳಗಾನ ಕಾಲ್ ಮಾಡೋ ತಾಳ್ ಟಾರ್ಚರ್ ತಪ್ಪುತ್ತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮಗೆ ಕೊಡ್ತಾ ಇರ್ತಾನೆ ಕಾಟ ಆ ಸಾರ್ ಇದಾಗಬೇಕು ಅದಾಗಬೇಕು ಅರಚಿತ ಅವರು ನನಗೆ ಸೇರ್ಕೊಂಡು ಕಾಟ ಕೊಡ್ತಾ ಇರ್ತಾನೆ ಅಂದ್ರೆ ದಯವಿಟ್ಟು ಮದುವೆ ಮಾಡಿಸ್ಬಿಡಿ ಸರಿ ವಹಿಸಿದೆ ಮಹೇಶ್ ಸಹಿಸ್ಕೊಂಡು ನಾವೆಲ್ಲ ಸಿನಿಮಾ ಮಾಡ್ತಾ ಇದ್ದೀವಿ ಯೋಚನೆ ಮಾಡ್ಕೊಳ್ಳೋದಕ್ಕೆ ಆಂಟಿ ಅಮ್ಮ ಎಷ್ಟು ನಮಗೆ ಎಷ್ಟು ಇದಿದೆ ಗೊತ್ತಾ ನಿಮ್ಗೆ ಹೇಳೋದಕ್ಕೆ ಕಂಪ್ಲೇಂಟ್ಸು ಇಷ್ಟಿಷ್ಟು ಉದ್ದ ಮೆಸೇಜ್ ಕಳಿಸ್ತಾರೆ ಇಮೋಷನಲ್ ಮೆಸೇಜು ನಾವ್ ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಇಷ್ಟು ಮೆಸೇಜ್ ಬರುತ್ತೆ ನಮಗೆ ಅದಕ್ಕೆ ನಾವು ಮಾಡ್ಲೇಬೇಕಾಗತ್ತೆ ನಾನು ಹೇಳೋದಲ್ಲ ಎಲ್ರಿಗೂ ಗೊತ್ತಿಲ್ಲ ಇರೋ ಮಾಧ್ಯಮದವ್ರಿಗೆ ಓವರ್ ಟಿ ವಿ ಇನ್ನೂ ಹುಡುಗಿ ಹುಟ್ಟಿಲ್ಲ ಮೇಲೆ ನೋಡ್ಕೋಣ ಅವಳು ಹದಿನೆಂಟು ವರ್ಷ ಆಗಿ ಆಮೇಲೆ ನೋಡೋಣ ಆಗ್ಲಿ ಮೇಡಮ್ ದೇವ್ರ ಸಂಧಿ ಇದ್ರೆ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಅಯೋಗ್ಯ ತ್ರೀ ಅಯೋಗ್ಯ ಫೋರ್ ಟೈಮಲ್ಲಿ ನೋಡ್ಕೊಳ್ಳೋಣ